ಭರಣಿ ವೆಂಕಟೇಶ್ ಅಣ್ಣ ಅವ್ರಿಗೆ.
ಸರ್, ಇವತ್ತು ನಡೆದ ಪೋಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತರು 13ಕ್ಕೆ 13 ಜನ ಜಯಬೇರಿದ್ದಾರೆ. ಇದಕ್ಕೆ ಹಿಂದಿನ ಕಾರಣ ನಮ್ಮ ಕೊಚ್ಚಿಮಲ್ ನಿರ್ದೇಶಕರಾದಂಥ ಶ್ರೀಯುತ ಭರಣಿ ವೆಂಕಟೇಶಣ್ಣವರ ಕೊಡುಗೆ ಅಪಾರವಾಗಿದೆ. ನೀರಿನ ಘಟಕ ಆಗ್ಬೋದು, ಕಾಂಪೌಂಡ್ ಆಗ್ಬೋದು, ಹೆಚ್ಚು ಕಡಿಮೆ ಒಂದು 25 ಲಕ್ಷ ಅನುದಾನವನ್ನು ಕೊಟ್ಟು ಈ ಡೈರಿನ ಅಭಿವೃದ್ಧಿಪಡಿಸಿದ್ದಾರೆ. ಅದಕ್ಕೆ ಮೂಲ ಕಾರಣ ಈ ಫಲಿತಾಂಶ ಅನ್ನೋದಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ. ಸರ್, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಪೋಶೆಟ್ಟಹಳ್ಳಿ ಏನಿದೆಯೋ 20 ವರ್ಷಗಳಿಂದ BJP ಅಧಿಕಾರದಲ್ಲಿತ್ತು. ಆದರೂ ಸಹ BJP ಅಧಿಕಾರ ಇದ್ದರೂ ಸಹ ನಮ್ಮ ನಾಯಕರು ಯಾವುದೇ ಪಕ್ಷಪಾತ ಮಾಡದೆ ಅದಕ್ಕೆ ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ಹೆಚ್ಚು ಅದನ್ನು ಮಾಡ್ತಾಯಿದ್ರು. ಈಗ ನಮ್ಮ ಕಾಂಗ್ರೆಸ್ ಬೆಂಬಲಿತರು 13ಕ್ಕೆ 13 ಜನ ಜಯಬೇರಿದ್ರಿಂದ ಹೆಚ್ಚು ಅನುದಾನವನ್ನು ಕೊಟ್ಟು ಹೆಚ್ಚು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಇವತ್ತಿನ ದಿನ ಪೋಶೆಟ್ಟಹಳ್ಳಿ ಗ್ರಾಮದಲ್ಲಿ 13ಕ್ಕೆ 13 ಸ್ಥಾನಗಳನ್ನು ಪೋಶೆಟ್ಟಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಗೆದ್ದಿರ್ತಕ್ಕಂಥದ್ದು ಬಹಳ ಖುಷಿ ತಂದಿರ್ತಕ್ಕಂಥ ವಿಚಾರ. ಇಂತಹ ಭ್ರಷ್ಟ BJP ಸರ್ಕಾರವನ್ನು 20 ವರ್ಷಗಳಿಂದ ಇಲ್ಲಿ ಏನು ಚೇರಾಕೊಂಡು ಕೂತಿದ್ರು ಅಧಿಕಾರದಲ್ಲಿ ಅಂಥದನ್ನು ಈ 4 ಊರಿನ ಗ್ರಾಮಸ್ಥರು BJPಯನ್ನು ಆಚೆಗೆ ಹಾಕಿರೋಂಥದ್ದು ಬಹಳ ಖುಷಿ ತಂದಿರ್ತಕ್ಕಂಥ ವಿಚಾರ. ಈ ಪೋಶೆಟ್ಟಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಈ ಗೆಲುವಿಗೆ ಮುಖ್ಯ ಕಾರಣರಾಗಿರ್ತಕ್ಕಂಥ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಬನ್ನಿ ವೆಂಕಟೇಶಣ್ಣವ್ರಿಗೆ, ಹಾಗೆ ಶಾಸಕರಿಗೆ, ಹಾಗೂ ನಮ್ಮ ಸುಧಾರಣವ್ರಿಗೆ, ನಾಗರಾಜಣ್ಣವ್ರಿಗೆ, ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಇವ್ರಿಗೆ ನಾನು ಶುಭಾಶಯಗಳನ್ನ ಕೇಳಲಿಕ್ಕೆ ಬಯಸ್ತೀನಿ. ಇವರು ಇದ್ರ ಇತಿಹಾಸ ಒಂದಿದೆ ಈ ಪೋಶೆಟ್ಟಹಳ್ಳಿಗೆ. 20 ವರ್ಷದಿಂದ ಇಲ್ಲಿ ಚೇರ್ ಹಾಕೊಂಡು ಕೂತಿದ್ದಾರೆ ಒಬ್ಬ ಮಹಾನುಭಾವರು. 20 ವರ್ಷದಲ್ಲಿ ಈಗ ನೋಡಿ, 20 ವರ್ಷದಲ್ಲಿ ಹೇಗೆ ಅದು ಹಿಂದೆಗಡೆ ಹೇಗಿತ್ತು, ಇವಾಗಲೂ ಕೂಡ ಅದೇ ಥರ ಇದೆ. ಇವರು 20 ವರ್ಷದಲ್ಲಿ ಅಧಿಕಾರವನ್ನು ವಹಿಸ್ಕೊಂಡು ಹಳೆಯ ಕೋಚಿಮುಲ್ ನಿರ್ದೇಶಕರಾಗಿರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ಇವ್ರು ಏನು ಕಿತ್ತು ಗುಡ್ಡೆ ಹಾಕಿದಾರೆ ಅನ್ನೋದು ನಾನು ಕೇಳಿಗೆ ಬಯಸ್ತೀನಿ, ಎಲ್ಲ ಜನರ ಮುಂದೆ ಕೇಳಿಗೆ ಬಯಸ್ತೀನಿ. ನಾವು ಹೇಳಕ್ಕೆ ಬಯಸೋದೇನಂತಂದರೆ, ನಮ್ಮ ಈಗ ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಯಾರು ಆಯ್ಕೆ ಆಗ್ತಾರೆ ಎಲ್ಲ ನಮ್ಮವರೇ ಆಗ ಆಯ್ಕೆ ಆಗ್ತಾರೆ, ಇದರಲ್ಲಿ ಗೊಂದಲ ಏನೂ ಇಲ್ಲ. ನಮ್ಮಲ್ಲಿ ನಾವು ಅಧ್ಯಕ್ಷರಾಗಿದ್ದ ತಕ್ಷಣ ನಾವು 5 ವರ್ಷದಲ್ಲಿ ಏನು ಕೆಲಸ ಮಾಡಬೇಕು, 20 ವರ್ಷದಲ್ಲಿ ಮಾಡಿರ್ತಕ್ಕಂಥ ಕೆಲಸ 5 ವರ್ಷದಲ್ಲಿ ಮಾಡಿ ತೋರಿಸ್ತೀವಿ ಅನ್ನೋದನ್ನು ಹೇಳಿ ಬಯಸ್ತೇನೆ. ಇನ್ನೂ ವಿಚಾರ ಒಂದು ಗೊತ್ತಾಯಿತು, ಏನು ದುಡ್ಡಿನ ಸುರಿಮಳೆನೇ ಸುರಿದು ಬಿಟ್ರಂತಪ್ಪ ಈ ಪೋಶೆಟ್ಟಹಳ್ಳಿಯಲ್ಲಿ. ಮಹಾನುಭಾವ ಒಬ್ಬ ಅದು ಎಲ್ಲಿಂದ ದುಡ್ಡು ತನ್ನೋ ಏನೋ ಗೊತ್ತಿಲ್ಲ, ಇಲ್ಲಿ 13 ಜನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಕ್ಕೆ ನಿಂತು ಪಕ್ಷಕ್ಕೆ ಇದನ್ನ ಗೆಲ್ಸ್ಕೊಟ್ಟಿರೋದಕ್ಕೆ ಬಹಳ ಬಹಳ ಖುಷಿ ತಂದಿರ್ತಕ್ಕಂಥ ವಿಚಾರ. ನಾವು ಕೊಡ್ತಾ ಇರ್ತಕ್ಕಂಥ ಗ್ಯಾರಂಟಿಗಳು, ನಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅನುದಾನ ಕೊಡ್ತಾ ಇರ್ತಕ್ಕಂಥ ಇದಕ್ಕೆ ನಮ್ಮ ಭರಣಿ ವೆಂಕಟೇಶನ್ ಅವರು ಇದಕ್ಕೆ 25 ಲಕ್ಷ ಅನುದಾನವನ್ನು ಏನು ಕೊಟ್ಟಿದ್ರು, ಅದು ನಮ್ಮ ಶಾಸಕರು ಇದು ಮುಂದೆ ನಿಂತ್ಕೊಂಡು ಏನು ಇದೆಲ್ಲ ಮಾಡಿಕೊಟ್ಟಿದ್ದಾರೆ, ಎಲ್ಲದಕ್ಕೂ ಕೂಡ ನಾನು ಅವ್ರಿಗೆ ಶುಭಾಶಯಗಳನ್ನ ತಿಳಿಸ್ತಾ, ಮುಂದಿನ ದಿನಗಳಲ್ಲಿ 5 ವರ್ಷದಲ್ಲಿ ನಾವೇನು ಕೆಲಸ ಮಾಡಬೇಕು ಅದನ್ನ ಮಾಡಿ ಮಾಡ್ತೀವಿ ಅಂತ ಹೇಳ್ತಾ, ಜನ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ, ಭರಣಿ ವೆಂಕಟೇಶಣ್ಣ ಅವರ ಪರವಾಗಿದ್ದಾರೆ, ಶಾಸಕರ ಪರವಾಗಿದ್ದಾರೆ ಅನ್ನೋದಕ್ಕೆ ನೇರ ನೇರ ಇದು ನಿದರ್ಶನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು. ಜೈ pradeepeshwar, ಜೈ ಭರಣಿ ವೆಂಕಟೇಶಣ್ಣ.
ಎರಡು ಟರ್ಮಲ್ಲಿ ಸೋತಿದ್ದೆ. ಅದೇ ಟರ್ಮಲ್ಲಿ ನಾನು ಈ ಸಲಿನೂ ನಾನು ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟು ನಮ್ಮ 13 ಜನನ ಕ್ಯಾಂಡಿಡೇಟ್ಗಳನ್ನ ಆಯ್ಕೆ ಮಾಡ್ಕೊಂಡ್ವಿ. ನಮ್ಮ ಭರಣಿ ವೆಂಕಟೇಶ್ ಅವರ ಆ ನೇತೃತ್ವದಲ್ಲಿ ಆಯ್ಕೆ ಮಾಡಿದ್ದಕ್ಕೆ ಆ ಭರಣಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ MLA ಅವರ pradeepeshwar ಅವರ ನೇತೃತ್ವದಲ್ಲಿ ಇವತ್ತಿನ ಮಟ್ಟಿಗೆ 13 ಜನ ಗೆಲ್ಲೋದಲ್ದೇ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಹಾಲು ಉತ್ಪಾದಕರ ನೇರದಲ್ಲಿ ನಾವು ಗೆದ್ದು ಜಯಶೀಲರಾಗಿ ನಾವು ಮಾಡಿದ್ದೀವಿ. ಇಷ್ಟೊಂದು ನಾವು ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಮುಂದೆ ನಮ್ಮ ಡೈರಿನ ಒಳ್ಳೆ ಉತ್ತಮವಾದ ಡೈರಿನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾತು ಕೊಡ್ತಾ ಇದ್ದೀವಿ. ನಾವು ಮಾತು ಪ್ರಕಾರವಾಗಿ ನಾವು ಉಳಿಸ್ಕೊತೀವಿ.
ಭರಣಿ ವೆಂಕಟೇಶಣ್ಣ ಅವ್ರಿಗೆ.
ಇಂದಿರಮ್ಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ.